ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಪ್ರತಿ ಒಬ್ಬರು ಸಹ ಗುರುವಿನ ಅನುಗ್ರಹಕ್ಕೆ ಒಳಗಾಗ್ಬೇಕು. ಒಂದು ಮಾತಾಡಕ್ ಬರೋದಿಲ್ಲ, ಒಂದು ಕರೆಕ್ಟಾಗಿ ಆಲೋಚನೆ ಮಾಡೋದಕ್ಕೆ ಬರೋದಿಲ್ಲ, ಒಂದು ಸ್ಪಷ್ಟವಾಗಿ ಓದೋದಕ್ಕೆ ಬರೋದಿಲ್ಲ, ಬರೆಯೋದಕ್ಕೆ ಬರೋದಿಲ್ಲ, ಯಾವಾಗ ಎಲ್ಲಿ ಹೇಗೆ ನಡ್ಕೊಳ್ಬೇಕು ಅಂತ ಗೊತ್ತಿರೋದಿಲ್ಲ. ಅಂತ ಸಮಸ್ಯೆಗಳು ಇರ್ತಕ್ಕಂಥವ್ರು ಸಹ ಎಲ್ಲರೂ ಸಹ ಗುರುವಿನ ಅನುಗ್ರಹಕ್ಕೆ ಒಳಗಾಗ್ಬೇಕು, ಗುರುವನ್ನ ಪೂಜಿಸ್ಬೇಕು, ಗುರುವಿನ ಸೇವೆಯನ್ನ ಮಾಡ್ಕೊಳ್ಬೇಕಾಗುತ್ತೆ. ಗುರು ಪೌರ್ಣಮಿ ಬರುತ್ತಲ್ವ, ವಿಶೇಷವಾಗಿರ್ತಕ್ಕಂಥದ್ದು. ನಾವು ವರ್ಷ ಪೂರ್ತಿ ಮಾಡ್ಲಿಲ್ಲ ಅಂತಂದ್ರು ಗುರು ಪೌರ್ಣಮಿಯ ದಿನ ಗುರುವಿನ ಆರಾಧನೆ ಮಾಡ್ಬಿಟ್ರೆ ಸಾಕಷ್ಟು ಜ್ಞಾನವನ್ನ ಪಡ್ಕೊಳ್ತೀವಿ. ಸೊ ಇಂತಹ ಒಂದು ಅದ್ಭುತ ವಿಚಾರವನ್ನ ನಾವು ತಿಳ್ಕೊಂಡಿದ್ದೀವಿ ಇವತ್ತು. ಸೊ ಎಲ್ಲರೂ ಸಹ ಪ್ರತಿ ದಿನ ಗುರು ಸೇವೆಯನ್ನ, ಮನೇಲಿರ್ತಕ್ಕಂಥ ದೊಡ್ಡೋರ ಸೇವೆಯನ್ನ ಅಥವಾ ಗುರುಗಳ ಸೇವೆಯನ್ನ ಅಥವಾ ಗುರು ಆರಾಧನೆಯನ್ನ ಮಾಡ್ಕೊಂಡಾಗ ಸಾಕಷ್ಟು ತೊಂದರೆಗಳು ನಿವಾರಣೆ ಆಗುತ್ತೆ. ಅದಕ್ಕೆ ಗುರುವಾರದಲ್ಲಿ ದೇವಸ್ಥಾನಕ್ಕೆ ಅಥವಾ ಗುರು ಬಾಬಾ ದೇವಸ್ಥಾನಕ್ಕೋ, ದಕ್ಷಿಣಾಮೂರ್ತಿ ದೇವಸ್ಥಾನಕ್ಕೋ ಅಥವಾ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೋ ಹೋಗಿ ಕಡಲೆ ಕಾಳನ್ನ, ನೆನೆಸಿರ್ತಕ್ಕಂಥ ಕಡಲೆ ಕಾಳನ್ನ ಅರ್ಪಣೆ ಮಾಡ್ತಕ್ಕಂಥದ್ದು, ಅದ್ರ ಜೊತೆಗೆ ಬೆಲ್ಲವನ್ನ ದಾನ ಮಾಡ್ತಕ್ಕಂಥದ್ದು ಅಥವಾ ಹಳದಿ ಬಟ್ಟೆಯನ್ನ ದಾನ ಮಾಡ್ತಕ್ಕಂಥದ್ದು, ವಿಷ್ಣು ಸಹಸ್ರನಾಮವನ್ನ ಓದ್ತಕ್ಕಂಥದ್ದು ಅಥವಾ ಗುರುಗಳಿಗೆ ಕಾಣಿಕೆಯನ್ನ ಕೊಡ್ತಕ್ಕಂಥದ್ದು, ಗುರು ಸೇವೆಯನ್ನ ಮಾಡ್ತಕ್ಕಂಥದ್ದು, ಹಸುವಿಗೆ ಆ ಅಕ್ಕಿ ಬೆಲ್ಲವನ್ನ ತಿನ್ನಿಸ್ತಕ್ಕಂಥದ್ದು ಅಥವಾ ಬಾಳೆಹಣ್ಣು ಕೊಡ್ತಕ್ಕಂಥದ್ದು, ಇದೆಲ್ಲವನ್ನ ಮಾಡ್ಕೊಂತಾ ಬರ್ತಾ ಇದ್ರೆ ಒಂದು ವಾರ ಅಲ್ಲ, ಎರಡು ವಾರ ಅಲ್ಲ, ಸತತವಾಗಿ ಒಂದು ಮೂರ್ನಾಲ್ಕು ವರ್ಷ ಕಂಟಿನ್ಯೂ ಆಗಿ ಗುರುವಾರ ಗುರುವಾರ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ಎಷ್ಟು ದೋಷಕ್ಕೆ ಒಳಗಾಗಿರ್ತವೋ ಗೊತ್ತಿರೋದಿಲ್ಲ. ದೋಷಕ್ಕೆ ಒಳಗಾಗಿದ್ದು ಅದು ಮಾಯ ಆದ್ರೆ ಅಥವಾ ಆ ಒಂದು ದೋಷ ಮುಕ್ತಿ ಆದ್ರೆ ನಮಗೆ ಒಳಗಡೆಯಿಂದ ಶಕ್ತಿ ಅನ್ನು ಬರುತ್ತೆ, ಇನ್ನು ಸಾಕು ಮಾಡೋದು ಅಂತ ಹೇಳ್ಬಿಟ್ಟು ಅಲ್ಲಿವರೆಗೂ ನಾವು ಮಾಡ್ಬೇಕು. ಎಷ್ಟು ವಾರ ಮಾಡ್ಬೇಕು, ಎಷ್ಟು ದಿನ ಮಾಡ್ಬೇಕು ಅಂತ ಪ್ರಶ್ನೆಗಳು ಬರ್ಲೇಬಾರ್ದು. ಯಾವುದೇ ಒಂದು ದೋಷವನ್ನ ಶಾಪವನ್ನ ದೂರ ಮಾಡ್ಕೊಳ್ಬೇಕು ಅನ್ನೋದಾದ್ರೆ ಇಂತಿಷ್ಟು ವಾರ ಇಂತಿಷ್ಟು ದಿನ ಅಂತ ಬರೋದೇ ಇಲ್ಲ. ನಿರಂತರವಾಗಿ ನಮಗೆ ಹೋಗ್ತಾ ಇರ್ಬೇಕು, ಮಾಡ್ತಾ ಇರ್ಬೇಕು. ಅವಾಗ ನಮಗೆ ಅದು ಮುಕ್ತಿ ಪಡ್ಕೊಂಡ್ರೆ, ಆ ದೋಷದಿಂದ ನಾವು ವಿಮುಕ್ತಿ ಪಡ್ಕೊಂಡ್ಬಿಟ್ರೆ ನಮಗೆ ಬೇಡ ಸಾಕು ಅನ್ನೋ ಒಂದು ಭಗವಂತನ ಕೃಪೆ ಆಗ್ಬಿಡುತ್ತೆ. ಅಲ್ಲಿವರೆಗೂ ನಾವು ಅದನ್ನ ಮಾಡ್ತಾ ಹೋಗ್ಬೇಕಾಗುತ್ತೆ. ಅರ್ಥ ಆಯ್ತಾ? ಯಾವುದೇ ಒಂದು ಜಪ ತಪ ಸ್ತೋತ್ರ ಪಾರಾಯಣ ವ್ರತ ಅಂತ ಬಂದಾಗ ನಾವು ಮೂರ್ ದಿವಸ ಮಾಡೋಣ, ಒಂದ್ ವಾರ ಮಾಡೋಣ, ಐದ್ ವಾರ ಮಾಡೋಣ, ಇದು ಲಿಮಿಟ್ ಹಾಕೊಳಕ್ ಹೋಗ್ಬಾರ್ದು. ಆ ಲಿಮಿಟ್ ಹಾಕೊಂಡಾಗ ಅದು ಆಗಬಹುದು, ಆಗದೇನೆ ಇರಬಹುದು. ಸೊ ನಿರಂತರವಾಗಿ ನಾವು ಮಾಡ್ತಾ ಹೋದಾಗ ಮಾತ್ರ ನಮ್ಗೆ ನಿಜವಾಗ್ಲೂ ಒಳ್ಳೇದಾಗತಕ್ಕಂಥದ್ದು. ನಾವು ಅನ್ಕೊಂಡಿದ್ದಕ್ಕಿಂತ ಜಾಸ್ತಿ ಮಾಡಿದ್ರೆ ನಮ್ಗೆ ಒಳ್ಳೇದಾಗೋದು. ನಾವು ಮಾಡಕ್ಕೆ ರೆಡಿ ಇಲ್ಲ. ಯಾವಾಗ ಯಾವಾಗ ಮುಗೀತೋ, ಈಗ ಒಂಬತ್ತು ದಿವಸ ನವರಾತ್ರಿ ಮಾಡೋಣ ಅಂತಂದ್ರೆ ಒಂದ್ ದಿವ್ಸ ಆಯ್ತು, ಎರಡ್ ದಿವ್ಸ ಆಯ್ತು, ಐದ್ ದಿವ್ಸ ಆಯ್ತು ಅಂತ ಲೆಕ್ಕ ಹಾಕೊಂಡ್ ಕುತ್ಕೊಂತೀವಿ. ಅಪ್ಪ ಇನ್ನೂ ಮೂರ್ ದಿವ್ಸ ಇದೆ, ಇನ್ನೂ ಒಂಬತ್ ದಿವ್ಸ ಇದೆಯಾ ಅಂತ ಅನ್ಕೊಳ್ತಾ ಇರ್ತೀವಿ. ಅದೇನೋ ಒಂಥರ ಕಷ್ಟ. ಅದೇ ನಾವ್ ಅನ್ಕೊಳ್ದಿದ್ದಾಗ ಒಂಬತ್ತು ದಿವಸ ಹೆಂಗೋಗಿರುತ್ತೋ ಗೊತ್ತೇ ಇರೋದಿಲ್ಲ.
ನಾವು ಎಣಿಕೆನೆ ಮಾಡೋದಿಲ್ಲ ಅದು. ಇವಾಗ ಎಷ್ಟೊಂದು ದಿನ ವರ್ಷಗಳು ನಾವು ಕಳೆದಿರ್ತೀವಿ, ತಿಂಗಳ ತಿಂಗಳ ಹೋಗ್ಬಿಟ್ಟಿರ್ತೆ. ಅದೇ ನವರಾತ್ರಿ ಬಂತು ಅಂತಂದಾಗ್ಲೂ ಬೆಳಗಿಂದ ಸಂಜೆವರೆಗೂ ಉಪವಾಸ ಇರ್ಬೇಕು ಅಂತಂದ್ರೂ, ಓ ಒಂದ್ ಗಂಟೆ ಆಯ್ತು, ನಾಲ್ಕ್ ಗಂಟೆ ಆಯ್ತು, ಆರು ಗಂಟೆ ಆಯ್ತು, ಉಪವಾಸ ಬಿಡ್ಬೇಕಲ್ಲ ಅಂತ ಅನ್ಕೊಳ್ತಾ ಇರ್ತೀವಿ. ಎಷ್ಟೋ ಸಲ ಕೋಪ ಮಾಡ್ಕೊಂಡು ಉಪವಾಸ ಇರ್ತೀವಿ, ಅವಾಗ ಲೆಕ್ಕ ಹಾಕಿರೋದಿಲ್ಲ. ಊಟ ಮಾಡ್ದೇನೆ ಎಷ್ಟೋ ದಿವಸ ಇದ್ದು ಬಿಟ್ಟಿರ್ತೀವಿ, ಅದೆಲ್ಲ ಲೆಕ್ಕ ಹಾಕೋದಿಲ್ಲ. ಅದೇ ಉಪವಾಸ ಮಾಡ್ಲೇಬೇಕು ಅಂತ ಬಂದಾಗ ಲೆಕ್ಕ, ಟೈಮ್ ಲೆಕ್ಕ ಹಾಕ್ತಾ ಹೋಗ್ತಾ ಇರ್ತೀವಿ. ಹಂಗೆ ಪೂಜೆ ಮಾಡ್ಬೇಕು ಅಂದಾಗ ವಾರ ಲೆಕ್ಕ, ದಿನ ಲೆಕ್ಕ ಹಾಕ್ತಾ ಇರ್ತೀವಿ. ಸೊ ನಮ್ದು ವಿಪರೀತ ಹುಚ್ಚು ಅಲ್ವಾ? ಕರ್ಮ ಕಳ್ಕೊಳಕ್ ನಾವು ರೆಡಿ ಇಲ್ಲ, ಕರ್ಮ ಕಳ್ಕೊಳಕ್ಕೆ ಕೆಟ್ಟ ಎನರ್ಜಿಗಳು ಬಿಡೋದು ಇಲ್ಲ, ನಮ್ಮ ಪಾಪ ಕರ್ಮಗಳು ಬಿಡೋದಿಲ್ಲ. ಅದಕ್ಕೆ ಅದು ಕಂಟ್ರೋಲ್ ಮಾಡ್ತಾ ಇರುತ್ತೆ ನಮ್ಮನ್ನ. ಸೊ ನಾವು ಅದನ್ನ ಮೀರಿ ನಡ್ಕೊಳ್ಬೇಕು. ಅಯ್ಯೋ ನಮ್ಗೆ ಆಗ್ತಾ ಇಲ್ಲ, ನಮ್ಗ್ ಟೈಮ್ ಇಲ್ಲ, ನಮ್ಗ್ ಅದಿಲ್ಲ, ನಮ್ಗಿದಿಲ್ಲ ಅಂತ ನಾವು ಏನೇನೋ ಕಾರಣ ಸಬೂಬುಗಳು ಹೇಳ್ತೀವಲ್ಲ, ಆ ಬ್ಲಾಕೇಜಸ್ ನಮ್ಮನ್ನು ಬಿಡೋದಿಲ್ಲ ಮಾಡ್ಕೊಳ್ಳೋದಕ್ಕೆ. ಅದನ್ನ ಮೀರಿ ನಾವು ಕಲಿಬೇಕು, ನಮ್ಗೆ ಇದಾಗಬೇಕು ಒಳ್ಳೇದು ಅಂತ ಯಾವಾಗ ಯಾವಾಗ ನಾವು ಶಪಥ ಮಾಡ್ತೀವೋ, ಸಂಕಲ್ಪ ಮಾಡ್ಕೊಳ್ತೀವೋ, ಒಳ್ಳೇದನ್ನ ಯೋಚನೆ ಮಾಡ್ತೀವೋ, ಅವಾಗ ನಮ್ಮ ಕರ್ಮಗಳು ಅದಾಗದೆ ಕಳೆಯುತ್ತೆ, ಅದಾಗದೆ ಕಳೆಯುತ್ತೆ.